ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ದೂರದರ್ಶನದ ಬಗ್ಗೆ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ದೂರದರ್ಶನದ ಬಗ್ಗೆ ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಪೀಠಿಕೆ. ದೂರದರ್ಶನದ ಮೂಲಕ ನಾವು ಒಂದೇ ಸ್ಥಳದಲ್ಲಿ ಕುಳಿತು ತಿಳಿದುಕೊಳ್ಳಬಹುದು. ನಮ್ಮಿಂದ ದೂರ ಇರುವ ಸ್ಥಳಗಳ ವಿಷಯಗಳನ್ನು ಆಲಿಸಬಹುದು ಮತ್ತು ಅಲ್ಲಿ ನಡೆಯುವ ಘಟನೆಗಳನ್ನು ನೋಡಬಹುದು. ದೂರದರ್ಶನದ ಮೂಲಕ ನಾವು ಒಂದೇ ಸ್ಥಳದಲ್ಲಿ ಕುಳಿತು ತಿಳಿದುಕೊಳ್ಳಬಹುದು. ನಮ್ಮಿಂದ ದೂರವಿರುವ ಸ್ಥಳಗಳ ವಿಷಯಗಳನ್ನು ಆಲಿಸಬಹುದು ಮತ್ತು ಅಲ್ಲಿ ನಡೆಯುವ ಘಟನೆಗಳನ್ನು ನೋಡಬಹುದು. ದೂರದರ್ಶನವನ್ನು ಪ್ರಪಂಚದಲ್ಲಿ ಮೊದಲ ದೂರದರ್ಶನವನ್ನು ಪ್ರಪಂಚದಲ್ಲಿ ಮೊದಲ ಹತ್ತೊಂಬತ್ತು ನೂರ ಇಪ್ಪತ್ತೈದನಲ್ಲಿ ಜೆ ಎಲ್ ಬ್ಲೇಡ್ ಕಂಡುಹಿಡಿದವರು. ದೂರದರ್ಶನವು ನಮ್ಮ ಜ್ಞಾನವನ್ನು ಹೆಚ್ಚಿಸುವ ಮಾಧ್ಯಮವಾಗಿದೆ. ದೂರದರ್ಶನದ ಮೂಲಕ ನೀವು ಈ ಭೂಮಿಯ ಮಾತ್ರವಲ್ಲದೆ ಆಕಾಶದ ಚಟುವಟಿಕೆಗಳನ್ನು ನೋಡಬಹುದು. ಅಂತಹ ಒಂದು ಮಾಧ್ಯಮವಾಗಿದೆ ದೂರದರ್ಶನ ಅಂತ ಹೇಳ್ಬೋದು. ಇನ್ನು ವಿಷಯದ ವಿವರಣೆ. ದೂರದರ್ಶನ ದೂರದರ್ಶನ ಇಂದಿನ ಪದ ದೂರದರ್ಶನವನ್ನು ಇಂಗ್ಲಿಷ್ನಲ್ಲಿ television ಎಂದು ಕರೆಯುತ್ತಾರೆ ಎಂದು ಕರೆಯಲಾಗುತ್ತದೆ. ಆದರೆ ದೂರದರ್ಶನವು ಟೆಲಿ ಮತ್ತು ವಿಷನ್ ಎಂಬ ಎರಡು ಪದಗಳಿಂದ ಮಾಡಲ್ಪಟ್ಟಿದೆ. ಟೆಲಿ ಎಂದರೆ ದೂರದ, ವಿಷನ್ ಎಂದರೆ ನೋಡಲು. ಹೀಗೆ television ಅಂತ ಕರೆಯಲಾಗುತ್ತೆ. ಹೀಗೆ ದೂರದರ್ಶನ ಎಂದರೆ ದೂರದ ವಸ್ತುಗಳ ಮತ್ತು ಮಾಹಿತಿಯನ್ನು ನೋಡುವುದು. television ಎಂದರೆ ದೂರದರ್ಶನ ಎಂದರೆ television ಎಂದರೆ ನೋಡಲು. ಹೀಗೆ ದೂರದರ್ಶನ ಎಂದರೆ ದೂರದ ವಸ್ತುಗಳ ಮತ್ತು ಮಾಹಿತಿಯನ್ನು ನೋಡುವುದು ಅಥವಾ ಕೇಳುವುದು ಎಂದು. ಇತ್ತೀಚಿನ ಸುದ್ದಿ, ಹಾಡು, ಸಂಗೀತ, ಭಜನೆ, ಕೀರ್ತನೆ ಅಥವಾ ಯೋಗ ಮತ್ತು ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳು ಇರಲಿ. ಪ್ರತಿ ಭಾಷೆಯಲ್ಲಿ ಮನರಂಜನೆ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳ ಸ್ಪರ್ಧೆ ಇರುತ್ತದೆ. ಮನೆಯಲ್ಲೇ ಕುಳಿತು ಎಲ್ಲವನ್ನು ವೀಕ್ಷಿಸುವ ಸೌಲಭ್ಯ ರಿಮೋಟ್ ಟಿವಿ ರಿಮೋ ಸಾರಿ ರಿಮೋಟ್ ರಿಮೋಟ್ ಮಾಗಿ ಹಿಂಗೆ ಬರ್ಬೇಕಾಯ್ತು ರಿಮೋಟ್ ಟಿವಿ ಮಾಡಿದೆ. ಕುಳಿತುಕೊಂಡು ದೂರದಲ್ಲೇ ಕಾರ್ಯ ಕಾರ್ಯಾಚರಣೆ ಮಾಡಬಹುದು. ಇನ್ನು ಉಪಸಂಹಾರ. ದೂರದರ್ಶನದ ಮಟ್ಟವನ್ನು ಹೆಚ್ಚಿಸುವಲ್ಲಿ ಸರ್ಕಾರವು ಮಹತ್ವದ ಕಾರ್ಯಕ್ರಮ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವ ಮೂಲಕ ಹೊಸ ಯುವಕರಿಗೆ ಮಾರ್ಗದರ್ಶನ ನೀಡಬೇಕು. ದೂರದರ್ಶನದಲ್ಲಿ ಶಿಕ್ಷಣದ ಬಗ್ಗೆ ಹೆಚ್ಚಾಗಿ ಹೆಚ್ಚಾಗಿ ನೀಡುವುದರಿಂದ ಮಕ್ಕಳಲ್ಲಿ ಕೂಡ ಜ್ಞಾನ ಕೂಡ ಹೆಚ್ಚಾಗತ್ತೆ. ದೂರದರ್ಶನದಲ್ಲಿ ಶಿಕ್ಷಣದ ಬಗ್ಗೆ ಹೆಚ್ಚಾಗಿ ಮಾಹಿತಿ ಅಥವಾ ಮಾಹಿತಿ ನೀಡೋದ್ರಿಂದ, ಹೆಚ್ಚಾಗಿ ಮಾಹಿತಿ ತೋರಿಸೋದ್ರಿಂದ, ಅಂದರೆ ಟಿ ವಿ ಮೂಲಕ ಮುಖಾಂತರ, ಅಂದರೆ ದೂರದರ್ಶನ ಮುಖಾಂತರ ಮಕ್ಕಳಿಗೆ ಹೇಳೋದ್ರಿಂದ ಅವರ ಗ್ರಹಿಕೆ, ಅವರ ತಿಳುವಳಿಕೆ ಕೂಡ ಹೆಚ್ಚಾಗುತ್ತೆ ಅಥವಾ ಮಕ್ಕಳಲ್ಲಿ ಜ್ಞಾನ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ನಿಮಗೂ ಕೂಡ ಇವತ್ತಿನ ಒಂದು ದೂರದರ್ಶನದ ಪ್ರಬಂಧದ ಇದೊಂದು ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.